ಮಹಾತ್ಮ ಗಾಂಧೀಜಿ ಯಾವಾಗ ಜನಿಸಿದರು? 2 ಅಕ್ಟೋಬರ್ 1869. ಚಂಪಾರಣ್ನಲ್ಲಿ ಗಾಂಧಿ ಈ ಪುಸ್ತಕದ ಲೇಖಕರನ್ನು ಹೆಸರಿಸಿ. ಡಿ.ಜಿ. ತೆಂಡೂಲ್ಕರ್. ಮಹಾತ್ಮ ಗಾಂಧೀಜಿಯವರ ಮೊದಲ ಅಂಚೆ ಚೀಟಿಯನ್ನು ಭಾರತ ಸರ್ಕಾರ ಯಾವಾಗ ಬಿಡುಗಡೆ ಮಾಡಿತು? ಆಗಸ್ಟ್ 15, 1948. ಮಹಾತ್ಮ ಗಾಂಧೀಜಿ ಯಾವ ವರ್ಷದಲ್ಲಿ ಚಂಪಾರಣ್ ಸತ್ಯಾಗ್ರಹವನ್ನು ಪ್ರಾರಂಭಿಸಿದರು? 1917. ಮಹಾತ್ಮ ಗಾಂಧೀಜಿ ಎಲ್ಲಿ ಜನಿಸಿದರು? ಪೋರ್ಬಂದರ್. ದಕ್ಷಿಣ ಆಫ್ರಿಕಾದಲ್ಲಿ ಪ್ರಥಮ ದರ್ಜೆ ಸವಾರಿ ಮಾಡಿದ್ದಕ್ಕಾಗಿ ಮಹಾತ್ಮ ಗಾಂಧೀಜಿಯನ್ನು ರೈಲಿನಿಂದ ಹೊರಹಾಕಿದ ರೈಲ್ವೆ ನಿಲ್ದಾಣದ ಹೆಸರೇನು? ಪೀಟರ್ ಮರಿಟ್ಸ್ಬರ್ಗ್. ಯಾವ ವರ್ಷದಲ್ಲಿ ಗಾಂಧೀಜಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ನೀಡಿದರು? 1934. ಭಾರತದಲ್ಲಿ ಮಹಾತ್ಮ ಗಾಂಧೀಜಿಯವರು ಮೊದಲ ಉಪವಾಸ ಎಲ್ಲಿ ಮಾಡಿದರು? ಅಹಮದಾಬಾದ್. ಮಹಾತ್ಮ ಗಾಂಧೀಜಿಯವರ ಖಾಸಗಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು ಯಾರು? ಮಹದೇವ್ ದೇಸಾಯಿ. ಮಹಾತ್ಮ ಗಾಂಧೀಜಿಯವರ ಪತ್ನಿಯನ್ನು ಹೆಸರಿಸಿ. ಕಸ್ತೂರಬಾ. ಗಾಂಧೀಜಿಯವರ ಆತ್ಮಚರಿತ್ರೆ ಯಾವ ವರ್ಷದಲ್ಲಿ ಪ್ರಕಟವಾಯಿತು? 1927. ಮಹಾತ್ಮ ಗಾಂಧಿಯವರ ತಾಯಿ ಪುತಲೀಬಾಯಿ ಗಾಂಧಿಗೆ ಎಷ್ಟು ಮಕ್ಕಳಿದ್ದರು?
ಒಬ್ಬಳು ಮಗಳು ಮತ್ತು ಮೂವರು ಗಂಡು ಮಕ್ಕಳು. ವಿನೋಬಾ ಭಾವೆ ಯಾವ ವರ್ಷದಲ್ಲಿ ಮಹಾತ್ಮ ಗಾಂಧೀಜಿಯನ್ನು ಮೊದಲು ಭೇಟಿಯಾದರು? 1916. ಕಸ್ತೂರ್ಬಾರನ್ನು ಮದುವೆಯಾದಾಗ ಮಹಾತ್ಮ ಗಾಂಧೀಜಿಯವರ ವಯಸ್ಸು ಎಷ್ಟು? 13. ಗಾಂಧೀಜಿ ಬರೆದ ಯಾವ ಪುಸ್ತಕವನ್ನು 1910ರಲ್ಲಿ ಬ್ರಿಟಿಷ್ ಸರ್ಕಾರ ನಿಷೇಧಿಸಿತು? ಹಿಂದೂ ಸ್ವರಾಜ್. ಉಪ್ಪಿನ ಸತ್ಯಾಗ್ರಹ ಸಮಯದಲ್ಲಿ ಗಾಂಧೀಜಿಯವರು ಎಷ್ಟು ಮೈಲುಗಳನ್ನು ಆವರಿಸಿದ್ದರು? 240. ಯಾವ ವರ್ಷದಲ್ಲಿ ಮಹಾತ್ಮ ಗಾಂಧೀಜಿ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಹಿಂತಿರುಗಿದರು? 1915. ಮಹಾತ್ಮ ಗಾಂಧೀಜಿಗೆ ರಾಷ್ಟ್ರದ ಪಿತಾಮಹ ಎಂಬ ಬಿರುದನ್ನು ನೀಡಿದವರು ಯಾರು? ಸುಭಾಷ್ ಚಂದ್ರ ಬೋಸ್. ಅಂತಾರಾಷ್ಟ್ರೀಯ ಅಹಿಂಸಾ ದಿನವನ್ನು ಯಾವ ದಿನ ಆಚರಿಸಲಾಗುತ್ತದೆ? 2 ಅಕ್ಟೋಬರ್. ಮಹಾತ್ಮ ಗಾಂಧೀಜಿಯವರ ಕಿರಿಯ ಮಗ ಯಾರು? ದೇವದಾಸ್. ಯಾವ ವರ್ಷದಲ್ಲಿ ಗಾಂಧಿಯವರು ಕಾನೂನು ಅಭ್ಯಾಸ ಮಾಡಲು ದಕ್ಷಿಣ ಆಫ್ರಿಕಾಗೆ ಹೋದರು? 1893. ಗಾಂಧಿಯವರ ತಂದೆ ಕರಮಚಂದ್ ಉತ್ತಮ್ಚಂದ್ ಅವರ ಮತ್ತೊಂದು ಹೆಸರೇನು? ಕಬಾ ಗಾಂಧಿ. ಗಾಂಧೀಜಿಯನ್ನು ನೊಬೆಲ್ ಪ್ರಶಸ್ತಿಗೆ ಎಷ್ಟು ಬಾರಿ ನಾಮನಿರ್ದೇಶನ ಮಾಡಲಾಗಿದೆ? 5. ಮಹಾತ್ಮ ಗಾಂಧಿಯವರನ್ನು ಹತ್ಯೆಗೈದಾಗ ಅವರ ವಯಸ್ಸು ಎಷ್ಟಾಗಿತ್ತು?
78. 1982ರಲ್ಲಿ ಬಿಡುಗಡೆಯಾದ ಗಾಂಧಿ ಚಿತ್ರದ ನಿರ್ದೇಶಕರು ಯಾರು? Richard Attenborough. Gandhi Irwin ಒಪ್ಪಂದಕ್ಕೆ ಯಾವಾಗ ಸಹಿ ಹಾಕಲಾಯಿತು? ಮಾರ್ಚ್ 5, 1931. ಗಾಂಧೀಜಿಯವರು ತಮ್ಮ ಜೀವನ ಚರಿತ್ರೆಯನ್ನು ಯಾವ ಭಾಷೆಯಲ್ಲಿ ಬರೆದಿದ್ದಾರೆ? ಗುಜರಾತಿ. ಮಹಾತ್ಮ ಗಾಂಧೀಜಿಯವರ ಮರಣೋತ್ಸವವನ್ನು ಏನೆಂದು ಆಚರಿಸಲಾಗುತ್ತದೆ? ಹುತಾತ್ಮರ ದಿನ. ಭಾರತವನ್ನು ಹೊರತುಪಡಿಸಿ ಮಹಾತ್ಮ ಗಾಂಧೀಜಿಯವರ ಅಂಚೆ ಚೀಟಿ ಬಿಡುಗಡೆ ಮಾಡಿದ ಮೊದಲ ರಾಷ್ಟ್ರ ಯಾವುದು? US. ಗಾಂಧಿಯವರ ಆತ್ಮಚರಿತ್ರೆಯನ್ನು ಆಂಗ್ಲ ಭಾಷೆಗೆ ಅನುವಾದಿಸಿದವರು ಯಾರು? ಮಹಾದೇವ್ ದೇಸಾಯಿ.